ನಮಸ್ಕಾರ. 10ನೇ ಶತಮಾನದಲ್ಲಿದ್ದ ಒಂದನೆಯ ನಾಗವರ್ಮ ಬರೆದ ಕರ್ನಾಟಕ ಕಾದಂಬರಿ ಅನ್ನುವ ಪಾಠವನ್ನು ಒಂದು ವಿಡಿಯೋ ನಾನು ಮಾಡಿದ್ದೀನಿ. ಮತ್ತು ಅಲ್ಲಿ ಇಲ್ಲಿ ಕರ್ನಾಟಕ ಕಾದಂಬರಿ ಬಗ್ಗೆ ಹೇಳಿದ್ದೀನಿ ಬೇಕಷ್ಟು. ಯಾರೋ ಒಬ್ಬರು ಕೇಳಿದ್ರು ಬಾಣಭಟ್ಟನ ಬಗ್ಗೆ ಬರೀರಿ ಅಂತ. ಬಾಣಭಟ್ಟನ ಬಗ್ಗೆ ಬರೆಯೋದಕ್ಕೆ ಬಾಣಭಟ್ಟ ಅನ್ನೋ ಪುಸ್ತಕ ಆಗಲಿ ಅಥವಾ ಅವನು ಬರೆದ ಕಾದಂಬರಿಯ ಕನ್ನಡ ಅನುವಾದ ಆಗಲಿ ನಮಗೆ ಸಿಗಬಹುದೇ? ನಾನು ಸಿಗಬಹುದು ಅಂತ ನನಗೆ ಖಂಡಿತ ಊಹೆ ಇರಲಿಲ್ಲ. ಮತ್ತು ಗಂಗಾಧರ ಮಡಿವಾಳೇಶ್ವರ ತುರುಮುರಿಯವರು ಅನುವಾದ ಮಾಡಿದ್ದಾರೆ ಅದನ್ನು ಹೊಸಗನ್ನಡಕ್ಕೆ. ಹೊಸಗನ್ನಡ ಅಂದರೆ ನಾವು ಓದೋದು ಕನ್ನಡಕ್ಕೆ. ಆ ವಿಡಿಯೋ ಮಾಡಿದ್ದೀನಿ ನಾನು. ಗಂಗಾಧರ ಮಡಿವಾಳೇಶ್ವರ ತುರುಮುರಿಯವ್ರ ಬಗ್ಗೆ ಹೇಳಿದ್ದೀವಿ ಹೊರತು ಕಾದಂಬರಿ ಬಗ್ಗೆ ಹೇಳಲಿಲ್ಲ. ಮನೋಹರ್ ಪೈ ಅವರು ಬರೆದ ಲೇಖನ ಇವತ್ತು ನನ್ನ ಕೈಗೆ ಸಿಕ್ತು. ನನಗೆ ಆಶ್ಚರ್ಯ ಆಯಿತು. ಹೀಗೆ ಆಗುತ್ತೆ ಒಂದೊಂದು ಸಲ, ಎಲ್ಲೆಲ್ಲೋ ಹುಡುಕ್ತಾ ಇದ್ರೆ ಎಲ್ಲೆಲ್ಲೋ ಸಿಗುತ್ತೆ ಅಂತೇನೋ ಒಂದು ಗಾದೆ ಮಾತಿದೆಯಲ್ಲ, ಆದ್ದರಿಂದ ನನಗೆ ಕರ್ನಾಟಕ ಕಾದಂಬರಿ ಅಲ್ಲ, ಬಾಣಭಟ್ಟನ ಸಂಸ್ಕೃತ ಕಾದಂಬರಿ ಗದ್ಯ, ಅದರ ಫೋಟೋ ಕೂಡ ಸಿಕ್ಕಿದೆ, ತೋರಿಸ್ತೀನಿ ನಾನು. ಮತ್ತೆ ಇವರ ಲೇಖನವನ್ನು ಓದಿಬಿಡೋಣ ಈಗ ಅಂತ ಅಂದ್ಕೊಂಡೆ. ಕಾದಂಬರಿ, ಅದು ಶೀರ್ಷಿಕೆನೂ ಕಾದಂಬರಿ, ಬಾಣಕವಿ ಅಂತ ಹೇಳ್ತಾರೆ. ಬಾಣಭಟ್ಟ ಮತ್ತು ಭೂಷಣ ಭಟ್ಟ ಬರೆದಿದ್ದು ಅಂತ ಇದೆ. ಅದು ಇಲ್ಲಿ ಇಲ್ಲದೆ ಇದ್ದರೆ ನಾನು ಹೇಳ್ತೀನಿ. ಅನುವಾದ ಮಾಡಿದವರು ಶ್ರೀಯುತ ಗಂಗಾಧರ ಮಡಿವಾಳೇಶ್ವರ ತುರುಮುರಿಯವರು. ಪ್ರಕಟಣೆಯ ವರ್ಷ 1915. ಈಗ ನಾನು ಏನು ತೋರಿಸ್ತೀನೋ ಫೋಟೋ, ಮೊದಲನೇ ಮುದ್ರಣ 1915, ಪುಟಗಳು 132. ಇವರು ತುರುಮುರಿಯವರ ಅನುವಾದ ಮಾಡುವಾಗ ಪುಟಗಳು 132 ಆಗಿದೆ. ಒಂದು ಗದ್ಯದ ಶೀರ್ಷಿಕೆ ಹಾಗೂ ಆ ಗದ್ಯದಲ್ಲಿನ ಒಂದು ಪಾತ್ರದ ಹೆಸರು, ಅವಳು ರಾಜ್ಕುಮಾರಿ, ಗಂಧರ್ವ ರಾಜ್ಕುಮಾರಿ ಕಾದಂಬರಿನೋಳು. ಮುಂದೆ ಒಂದು ಸಾಹಿತ್ಯದ ಪ್ರಕಾರವೇ ಆಗಿ ಮುಂದುವರಿಯುತ್ತಾದರೆ ಆ ಗದ್ಯದ ಬೆಲೆ ಏನೆಂದು ಊಹಿಸಬಹುದು ಅಂತ. ಇವನು ಆ ರಾಜ್ಕುಮಾರಿ ಹೆಸರನ್ನು ತನ್ನ ಕಾವ್ಯ, ಕಾವ್ಯ ಅಂದರೆ ಗದ್ಯನೂ ಕಾವ್ಯನೇ ತಾನೇ ಇಟ್ಟ. ಆದರೆ ಅದು ಮುಂದೆ ಒಂದು ಕಾಲಕ್ಕೆ ಕಾದಂಬರಿ ಅಂತ ಆಯ್ತಲ್ಲ, ಇಲ್ಲಿ ನಮಗಿನ್ನೇನು ಸೋರ್ಸ್ ಸಿಗಲ್ಲ. ನಾವೆಲ್ಲ ಅನ್ನೋದಕ್ಕೆ ಕಾದಂಬರಿ ಅಂತ ಮಾಡ್ಕೊಂಡಿದ್ದೀವಿ. ಆದರೆ ಬಾಣಭಟ್ಟನ ಕಾದಂಬರಿಗೆ ನೇರ ನಾವು ಕನೆಕ್ಷನ್ ಕೊಡಬಹುದು, ಹೆಮ್ಮೆಯಿಂದ ಕೊಡಬಹುದು. ಬಾಣಕವಿ, ಬಾಣಭಟ್ಟಾಂತರವನ್ನು ಇವರು ಬಾಣಕವಿ ಅಂತಲೇ ಕರೀತಾರೆ. ಇದ್ಗಳು ಎರಡು ಒಂದೇ. 7ನೇ ಶತಮಾನದಲ್ಲಿ ಬರೆದ ದೀರ್ಘ ಗದ್ಯ ಕಾದಂಬರಿಯೇ ಮುಂದೆ ಅದೇ ಹೆಸರಿನ ಸಾಹಿತ್ಯ ಪ್ರಕಾರವಾಗಿ ಮುಂದುವರೆದ ಕೃತಿ. ಇಲ್ಲಿ ಪರಿಚಯಿಸುತ್ತಿರುವುದು ಬಾಣಕವಿ 7ನೇ ಶತಮಾನದಲ್ಲಿ ಬರೆದ ಕಾದಂಬರಿ ಎಂಬ ಕೃತಿಯ ಕನ್ನಡ ಅನುವಾದ. ಈ ಪುಸ್ತಕ ಪ್ರಕಟವಾಗಿದ್ದು 1915ನೇ ಇಸುವಿಯಲ್ಲಿ ಹಾಗೂ ಇದರ ಕರ್ತೃ ಶ್ರೀಯುತ ಗಂಗಾಧರ ಮಡಿವಾಳೇಶ್ವರ ತುರ್ಮುರಿಯವರು. ಕರ್ತೃ ಅಂತ ಬರಿಬಾರ್ದು, ಅನುವಾದಕಾರರು. ಮೂಲ ಸಂಸ್ಕೃತಿಯಿಂದ ತಾನೇ ತಗೋತಿರೋದು, ಅದರಿಂದ ಕರ್ತೃ ಅಂದರೆ ಬರೆದವರು, ಅನುವಾದ ಮಾಡಿದವರು ಅಂತಲೂ ಅರ್ಥ. ಈ ಕೃತಿಯನ್ನು ಓದುವುದೇ ಒಂದು ದೊಡ್ಡ ಅನುಭವ. ಓದಿ ಮುಗಿಸಿದ ಬಳಿಕ ಒಮ್ಮೆ ಪೆನ್ನು ಹಾಗೂ ಪೇಪರ್ ಹಿಡಿದು ಎಲ್ಲ ಪಾತ್ರಗಳ ಹೆಸರುಗಳನ್ನು ಬರೆದು ಯಾರು ಏನು ಎಂದು ಬರೆದು ಯೋಚಿಸುವ ಹಾಗಾಗುವುದೂ ಸುಳ್ಳಲ್ಲ. ಇದನ್ನು ಮಾಡಿದ್ದೆ. BAನಲ್ಲಿ ನಮಗೆ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆಗ್ಬಿಟ್ಟು ಶ್ರೀನಿವಾಸನ್ ಮೇಷ್ಟ್ರು ಮಾಡ್ತಾ ಇದ್ದಿದ್ದ ಪಾಠ ಅವರೇನೋ ಸುಲಭವಾಗಿ ಹೇಳ್ಬಿಟ್ರು, ಅವ್ರು ತುಂಬ ವರ್ಷ ಓದಿದ್ರು. ಆದರೆ ನಮಗೆ ತಲೆ ಬುಡ ಅರ್ಥ ಆಗದೆಲೆ ನಾವು ಪೇಪರು ಪೆನ್ನು ಹಿಡ್ಕೊಂಡು ಬರೆದಿದ್ದುಂಟು, ಟೆಕ್ಸ್ಟ್ ಬುಕ್ಕಲ್ಲೇ ಬರೆದಿದ್ದು ಉಂಟು. ಇನ್ನು ಈ ಕೃತಿಯನ್ನು ಪರಿಚಯಿಸಬೇಕಾದರೆ ಎಲ್ಲಿಂದ ಆರಂಭಿಸಬೇಕು, ಏನು ಬರೆಯಬೇಕು ಎಂಬ ಯೋಚನೆಗಳಲ್ಲಿ ಕಳೆದು ಹೋಗುವುದು ಸತ್ಯ. ಅದಕ್ಕೆ ನಾನು ತುಂಬ ಸುಲಭವಾದ ಮೆಥಡ್ ಏನು ಮಾಡ್ತೀನಿ ಅಂದರೆ, ನಾಗವರ್ಮ ಹೇಗೆ ಮಾಡ್ತಾನೋ ಹಾಗೆ ಮಾಡಿಬಿಡೋದು. ಅದೇ ಸರಿ, ಕರೆಕ್ಟು. ಶೂದ್ರಕನ ಆಸ್ಥಾನದಿಂದ ಶುರು ಮಾಡೋದು. ಆವಾಗ ಏನಾಗುತ್ತೆ ಅಂದರೆ ಕ್ರಾನಾಲಜಿ ಸಿಗುತ್ತೆ. ನಾವೇನಂತ ಪೆದ್ರೇನಲ್ಲ ಅಷ್ಟೊಂದು ಅರ್ಥ ಮಾಡ್ಕೊಳ್ಳೋಕೆ ಮೊದಲು ಹಾಗೆ ಅನಿಸುತ್ತೆ. ಅದಕ್ಕೆ ಪಾಶ್ಚಾತ್ಯ ವಿದ್ವಾಂಸರು ಇದನ್ನು ಏನದು ದಟ್ಟವಾದ ಕಾಡಿಗೆ ಹೋಲಿಸಿದ್ದಾರೆ. ಇದರೊಳಗೆ ಹೋಗ್ಬೇಕಾರೆ, ಕಾಡೊಳಗೆ ಹೋಗ್ಬೇಕಾರೆ ಕೈಯಲ್ಲಿ ಕೊಡ್ಲಿ, ಮಚ್ಚು, ಕುಡ್ಕೋಲು, ಚಪ್ಪಲಿ, ಕಾಲಿಗೆ ಚುಚ್ಚುತ್ತಲ್ಲ ಮುಳ್ಳು, ಇದೆಲ್ಲ ಹಿಡ್ಕೊಂಡು ಕಾಡೊಳಗೆ ಹೋಗ್ಬೇಕು ತಾನೇ ಕಾಡೊಳಗೆ ಹೋಗೋರು ಅಂತ ಹೇಳಿದಾರಂತೆ. ಇಲ್ಲೆಲ್ಲರೂ ಬಂದರೆ ನೋಡೋಣ. ಕೃತಿಯಲ್ಲಿ ಕತೆ ವಿದಿಶಾನಗರದ ರಾಜ ಶೂದ್ರಕನ ಆಸ್ಥಾನದ ದೃಶ್ಯವೊಂದರೊಂದಿಗೆ ಆರಂಭವಾಗುತ್ತದಾದರೂ ನಾನು ಸುಮಾರು 40 ಪುಟಗಳ ಬಳಿಕ ಆರಂಭವಾಗುವ ಉಜ್ಜಯಿನಿ ನಗರದ ರಾಜ ತಾರಾಪೀಡನ ಕಥೆಯೊಂದಿಗೆ ಆರಂಭಿಸುತ್ತೇನೆ ಅಂತ ಹೇಳ್ತಾರೆ. ನನಗನ್ಸುತ್ತೆ, ನಾವು ಹೀಗೆಲ್ಲ ಮಾಡಿದ್ದುಂಟು. ಇದರ ಎಲ್ಲಿಂದ ಶುರು ಮಾಡೋದಪ್ಪ, ಎಲ್ಲಿಂದ ಶುರು ಮಾಡೋದು? ಚಂದ್ರಾಪೀಡನಿಂದಲೇ ಶುರು ಮಾಡಬೇಕಲ್ವಾ, ಯಾಕೆಂದರೆ ಮಹಾಶ್ವೇತ ಹೇಳೋ ಕತೆ ತಾನೇ ಅದು ಶೂದ್ರಕನ ಆಸ್ಥಾನದ್ದು ಅಂತ ಅಂದ್ಕೊಂಡು ಆಮೇಲೆ ಕ್ರಮೇಣ ನನಗೆ ಹೊಳಿತು, ಹೀ ಬೇಡ ಬೇಡ, ನಾಗವರ್ಮ ಏನು ಮಾಡಿದಾನೋ ಅದೇ ಮಾಡೋದೇ ಬೆಸ್ಟು, ಅರ್ಥ ಆಗುತ್ತೆ ಅಂತ ನಾನು ಅನೇಕ ಕ್ಲಾಸಸ್ಗೆ ಹೇಳಿದ್ದೀನಿ ಅದು ಕಥೆನ. ಇವತ್ತಿಗೂ ನನಗೆ ನೀವು ಕಾದಂಬರಿ ಕತೆ ಬಗ್ಗೆ ವೀಡಿಯೋ ಮಾಡಿ ಇನ್ನೂ ಒತ್ತಡ ಇದೆ. ನಾನು ಇಲ್ಲ, ನಾನು ಮಾಡ್ತಾ ನಾಗವರ್ಮನ ಬಗ್ಗೆ ಮಾಡ್ತಾ ಒಂಚೂರು ಹೇಳ್ಬೋದೇ ಹೊರತು ಅದನ್ನೇ ನಾನು ಹೇಗೆ ಮಾಡೋಕ್ಕಾಗುತ್ತೆ. ಇವ ಯಾರು ಬಾಣಭಟ್ಟನ ಬಗ್ಗೆ ಮಾಡಿ ಅಂದಾಗ ಬಾಣಭಟ್ಟ ಸಂಸ್ಕೃತದವನು, ನಾನು ಕನ್ನಡ ಸಾಹಿತ್ಯ ಇದು ಹೇಗೆ ಮಾಡಲಿ, ನಾಗವರ್ಮನ ಬಗ್ಗೆ ಮಾಡುವಾಗ ಹೇಳಿದ್ದೀನಿ ಅಂತ ಬರೆದ್ಬಿಟ್ಟಿದ್ದೆ. ಬರೀ ಅವಕಾಶ ಸಿಗುತ್ತೆ ಅನ್ನೋದು, ಅದಕ್ಕೆ ಹೇಗೆ ಹೇಳೋದು, ಏನಾಗುತ್ತೆ ಆವಾಗ ಅಂತ ಗೊತ್ತಾಗೋದಿಲ್ಲ ಅಂತ. ಇದನ್ನು ನಾನು ನೋಡಿ ಇನ್ನೂ ಒಂದು 5 ನಿಮಿಷ ಆಗಿದೆ ಅಷ್ಟೇ, ಇದನ್ನು ನೋಡಿ, ಈ ಲೇಖನವನ್ನು ನೋಡಿ. ಆಯಿತು, ಇವ್ರು ಹೇಳಿದ ಹಾಗೆ ಮಾಡ್ಕೊಳ್ಳೋಣ, ಇವ್ರು ಏನೋ ಮಾಡ್ತಾ ಇದ್ದಾರಲ್ಲ ಅದನ್ನೇ ಮಾಡ್ಕೊಳ್ಳೋಣ, ಅಲ್ಲಿಗೂ ಲಿಂಕ್ ಸಿಗುತ್ತೆ ಬಿಡಿ. ತಾರಾಪೀಡ ಉಜ್ಜಯಿನಿಯ ರಾಜ, ವಿಲಾಸವತಿ ಆತನ ಪಟ್ಟದರಸಿ. ಮಕ್ಕಳಿಲ್ಲದ ರಾಜ ಹಾಗೂ ರಾಣಿಯರಿಗೆ ಋಷಿ ಸೇವೆಯ ಕಾರಣ ಪ್ರಾಪ್ತವಾಗುವ ಪುತ್ರ ಸಂತಾನವೇ ಕಥಾನಾಯಕ ಚಂದ್ರಾಪೀಡ. ಇತ್ತ ಅರಮನೆಯಲ್ಲಿ ಉಜ್ಜಯಿನಿಯ ವಾರಸುದಾರ ಜನಿಸುತ್ತಿದ್ದಂತೆಯೇ ರಾಜ್ಯದ ಮಂತ್ರಿ ಶುಕನಾಸನಿಗೆ ವೈಶಂಪಾಯನ ಎಂಬ ಪುತ್ರನು ಹುಟ್ಟಿರುತ್ತಾನೆ. 16ರ ವಯಸ್ಸಿನಲ್ಲಿ ಅರ್ಹತೆಗೆ ತಕ್ಕ ವಿದ್ಯಾಭ್ಯಾಸ ಮುಗಿಸಿದ ರಾಜಕುಮಾರನಿಗೆ 16ಕ್ಕೆ ಮುಗಿದೋಗ್ಬಿಡ್ತಿತ್ತು ಆಗ ವಿದ್ಯಾಭ್ಯಾಸ. ಪರವಾಗಿಲ್ಲ ರೀ, ಇವಾಗ 21 22 ಆಗುತ್ತೆ, ಗಂಡು ಹುಡುಗರು 28 ಆಗುತ್ತೆ, ಹೆಣ್ಮಕ್ಳಿಗೆ 21 ಆಗುತ್ತೆ. ನಾವು MA ಮಾಡಿದಾಗ 21. ರಾಜಕುಮಾರನಿಗೆ ಯುವರಾಜನಾಗಿ ಪಟ್ಟಾಭಿಷೇಕ ನಡೆಯುತ್ತದೆ. ರಾಜಕುಮಾರ ಪಟ್ಟಾಭಿಷೇಕ ಮುಗಿಯುತ್ತಿದ್ದಂತೆಯೇ ರಾಜ್ಯದ ಪದ್ಧತಿಯಂತೆ ಮಂತ್ರಿಯ ಮಗ ಹಾಗೂ ಚದುರಂಗ ಸೈನ್ಯದೊಂದಿಗೆ, ಚತುರಂಗ, ಅದು ಚದುರಂಗ ಅಲ್ಲ, ಚತುರಂಗ 4, ಅದೇ ರಥ ಕುದುರೆ ಆನೆ ಕಾಲಾಳು ಅಂತ ದಿಗ್ವಿಜಯಕ್ಕೆ ಹೊರಡುತ್ತಾರೆ. ಉತ್ತರ ದಿಕ್ಕಿಗೆ ಹೋಗಿ ದಾರಿಯಲ್ಲಿ ಸಿಕ್ಕ ಪ್ರತಿಯೊಂದು ರಾಜ್ಯದ ಮೇಲೆ ಮಹಾರಾಜರ ಆಧಿಪತ್ಯವನ್ನು ಮತ್ತೊಮ್ಮೆ ದೃಢೀಕರಿಸುವ ಯುವರಾಜ ಕಾಡೊಂದರಲ್ಲಿ ಕಂಡ ಕಿನ್ನರ ದಂಪತಿಗಳನ್ನು ಹಿಂಬಾಲಿಸಿ ದಾರಿ ತಪ್ಪುತ್ತಾನೆ.
ಕಿನ್ನರರು ಅಂತ ಒಂದು ದೇವತೆಗಳು, ಅದು ಒಂದು ಗಂಡು ಹೆಣ್ಣು ಓಡಾಡ್ತಿರುತ್ತವೆ ಅಂತ ಹೇಳಿ. ಅಂತಹ ಸಂದರ್ಭದಲ್ಲಿ ಯುವರಾಜನ ಕಣ್ಣಿಗೆ ಬೀಳುವ ಸಜ್ಜನ ದೈವ ಭಕ್ತ ಯುವತಿಯೇ ಮಹಾಶ್ವೇತೆ. ಇಲ್ಲೊಂಚೂರು ಲಿಂಕ್ ಬಿಟ್ಟೋಗಿದೆ. ಇವನಿಗೆ ಒಂದು ಕುದುರೆ ಇರುತ್ತೆ, ಇಂದ್ರಾಯುಧ ಅಂತ, ಅದು ಕಿವಿ ನೆಟ್ಟಗೆ ಮಾಡ್ಕೊಂಡು ಒಂದು ಸಂಗೀತ ಕೇಳಿಸ್ಕೊತಾ ಇರುತ್ತೆ. ಇದೇನು ಕೇಳಿಸ್ಕೊತಿದೀಯಪ್ಪ ಈ ಕುದುರೆ ಅಂತ ಕುದುರೆ ಹಿಂದೆ ಬಂದು ಮಹಾಶ್ವೇತೆನ ನೋಡೋದು. ಇವತ್ತು ಈ ದೈವಭಕ್ತ ಯುವತಿಯೇ ಮಹಾಶ್ವೇತೆ. ಯುವತಿಯ ಕಥೆ ಏನು ಎಂದು ಗೌರವಪೂರ್ವಕವಾಗಿಯೇ ಕೇಳುವ ಚಂದ್ರಾಪೀಡನಿಗೆ, ಇದನ್ನೆಲ್ಲ ನಾನು ನಾಗವರ್ಮ ಅನ್ನುವ ವಿಡಿಯೋದಲ್ಲಿ ವಿಸ್ತಾರವಾಗಿ ಹೇಳಿದ್ದೀನಿ, ಇದನ್ನೆಲ್ಲ ತುಂಬ ಚೆನ್ನಾಗಿದೆ. ಸ್ವಾಗತಮೇ ನಿನಗೆ ಮಹಾಭಾಗನೇ ಅಂತ ಕೇಳ್ತಾಳೆ ಅವಳು. ಅವಳು ಹೇಗಿದ್ದಾಳೆ ಎನ್ನುವ ವರ್ಣನೆ 8-10 ಪದ್ಯದಲ್ಲಿ ತುಂಬ ಚೆನ್ನಾಗಿ ಮಾಡ್ತಾನೆ ಕವಿ. ನಾನು ಹೇಳ್ತಾ ಇರೋದು ನಾಗವರ್ಮನ ಬಗ್ಗೆ, ಯಾಕೆ ನಾವು ಓದಿರೋದೇ ನಾಗವರ್ಮನ. ಚಂದ್ರಾಪೀಡನಿಗೆ ಮಹಾಶ್ವೇತೆ ಪ್ರೇಮಿ ಪುಂಡರೀಕನನ್ನು ಕಳೆದುಕೊಂಡದ್ದರಿಂದ ನೋವುಣ್ಣುತ್ತಾ ಇರುವವಳು ಎಂದು ತಿಳಿದು ಬರುತ್ತದೆ. ಇದು ಕೂಡ ತುಂಬ ಸೊಗಸಾದ ಭಾಗ ಅದು. ಪುಂಡರೀಕ ಮತ್ತು ಮಹಾಶ್ವೇತೆ ಭೇಟಿಯಾದದ್ದು, ಆಗ ಪರಸ್ಪರ ಪ್ರೀತಿಯಾದದ್ದು, ಮತ್ತು ಅವರಿಬ್ಬರ ಮಾತುಕತೆ, ಅಲ್ಲಿ ಕಪಿಂಜಲ ಅಂತ ಒಬ್ಬ ಗೆಳೆಯ ಇದ್ದಿದ್ದು, ಕೊನೆಗೆ ಅವನು ಪುಂಡರೀಕ ಸತ್ತು ಹೋಗಿದ್ದು. ಆವಾಗಿನಿಂದ ಇಲ್ಲಿ ಕೂತಿದ್ದಾಳೆ, ಇಲ್ಲಿ ದೇವಸ್ಥಾನದ ಮುಂದೆ, ಶಿವನ ದೇವಸ್ಥಾನದ ಮುಂದೆ ಅಷ್ಟು ಬರ್ತದೆ. ಮಾತು ಮುಂದುವರೆದಾಗ ಗೆಳತಿ ಮಹಾಶ್ವೇತೆ ಅನುಭವಿಸುತ್ತಿರುವ ವಿರಹದ ಕಾರಣ ತಾನೂ ಯಾರನ್ನೂ ವಿವಾಹವಾಗದೆ ಉಳಿದಿರುವ ಅವಳ ಬಾಲ್ಯ ಸಖಿಯ ವಿಷಯ ತಿಳಿಯುತ್ತದೆ. ಅವಳೇ ಕಾದಂಬರಿ. ಗೆಳತಿಯ ದುಃಖದ ಕಾರಣ ವಿವಾಹಕ್ಕೆ ಒಪ್ಪದೆ ಹೇಮಕೂಟದಲ್ಲಿರುವ ಗಂಧರ್ವಲೋಕದಲ್ಲಿ ಜೀವನ ಸವಿಸುತ್ತಿರುವವಳೇ ಕಾದಂಬರಿ ಎಂಬ ಗಂಧರ್ವ ಕನ್ಯೆ. ತಾನು ಎಷ್ಟು ಒತ್ತಾಯಿಸಿದರೂ ಮಾತು ಕೇಳದ ಕಾದಂಬರಿಯನ್ನು ಸ್ವತಃ ಭೇಟಿಯಾಗಿ ಮನವರಿಕೆ ಮಾಡಲು ಹೊರಟ ಮಹಾಶ್ವೇತೆ ತನ್ನ ಜೊತೆ ಚಂದ್ರಾಪೀಡನನ್ನು ಕರೆದೊಯ್ಯುತ್ತಾಳೆ. ಗಂಧರ್ವಲೋಕ ತಲುಪಿದ ಚಂದ್ರಾಪೀಡನನ್ನು ಕಂಡ ಕಾದಂಬರಿಗೆ ಅವನ ಮೇಲೆ ಪ್ರೇಮದ ಭಾವನೆ ಮೂಡುತ್ತದೆ. ತೆರೆದ ಮನದಿಂದ ಮಾತನಾಡದ ಪ್ರೇಮಿಗಳು ತಮ್ಮ ಮನದ ಭಾವನೆಗಳನ್ನು ಪರಸ್ಪರ ಹೇಳಿಕೊಳ್ಳದೆ ಒಬ್ಬರಿಂದ ಒಬ್ಬರು ದೂರವಾಗುತ್ತಾರೆ ಅಂತ. ಇಲ್ಲಿ ಕೂಡ ತುಂಬ ಸೊಗಸಾಗಿವೆ ಪದ್ಯಗಳು. ಸುಮಾರು 11 ಪದ್ಯ ನಾನು ಮಾಡಿದ್ದೆ. ಅದರ ಬಗ್ಗೆ ಸ್ವಾರಸ್ಯಕರವಾದ ವಿವರಗಳನ್ನು ನಾನು ಒಂದನೇ ನಾಗವರ್ಮ ಅನ್ನುವ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಉಜ್ಜಯಿನಿಗೆ ಒಂಟಿಯಾಗಿ ಮರಳುವ ಚಂದ್ರಾಪೀಡನಿಗೆ ಕೆಲವೇ ದಿನಗಳ ಒಳಗೆ ಗೆಳೆಯ ಮಂತ್ರಿಪುತ್ರ ವೈಶಂಪಾಯನನ ಸಾವಿನ ಸುದ್ದಿ ತಲುಪುತ್ತದೆ. ಇದನ್ನು ಸ್ವಲ್ಪ ನಾಗವರ್ಮ ಬದಲಾಯಿಸ್ತಾನೆ. ಚಂದ್ರಾಪೀಡ ಅಲ್ಲಿರುವಾಗಲೇ ಇವನು ಬರ್ತಾನೆ, ವೈಶಂಪಾಯನ ಮಂತ್ರಿ ಮಗ ಬರ್ತಾನೆ ಅಂತ ನಾಗವರ್ಮ ಬದಲಾಯಿಸಿರೋದು. ಮತ್ತೆ ಮಹಾಶ್ವೇತೆ ಇದ್ದಲ್ಲಿಗೆ ತಲುಪುವ ಚಂದ್ರಾಪೀಡ ಗೆಳೆಯನ ಸಾವಿಗೆ ಕಾರಣಳಾದವಳು ಮಹಾಶ್ವೇತೆ ಹಾಗೂ ಆ ಕಾರಣದಿಂದ ತಾನು ಕಾದಂಬರಿಯೊಂದಿಗೆ ಸಂಬಂಧ ಬೆಳೆಸುವ ಹಾಗಿಲ್ಲ ಎಂಬ ಆಘಾತಕಾರಿ ವಿಷಯ ತಿಳಿದಾಗ ತಾನೂ ಪ್ರಾಣ ಬಿಡುತ್ತಾನೆ ಅಂತ. ಅವನು ಪುಂಡರೀಕ ಆಗಲೇ ಸತ್ತಲ್ಲಿದ್ದಾನೆ, ವೈಶಂಪಾಯನ ಹುಟ್ಟಿದ್ದಾನೆ. ವೈಶಂಪಾಯನನ್ನು ಗಿಳಿಯಾಗುವಂತೆ ಶಪಿಸ್ಬಿಟ್ಟಿದ್ದಾಳೆ ಮಹಾಶ್ವೇತೆ.
ಅದು ಹಾಗೆ ಅವನು ಸತ್ತಿದ್ದು. ಈಗ ಅವನು ಇವನು ಸತ್ತ, ಚಂದ್ರಾಪೀಡನೂ ಸತ್ತ. ಇದು ಕಾದಂಬರಿ ಎಂಬ ಸುಂದರ ಕಥೆಯ ಮುಖ್ಯ ಭಾಗ. ಈ ಮುಖ್ಯ ಭಾಗವನ್ನು ಹೇಳುವುದು ವಿದಿಶಾ ಎಂಬ ರಾಜ್ಯದ ರಾಜ ಶೂದ್ರಕನ ಆಸ್ಥಾನ ತಲುಪಿದ ಜ್ಞಾನದ ಭಂಡಾರವೇ ಆಗಿರುವ ವೈಶಂಪಾಯನ ಎಂಬ ಹೆಸರಿನ ಗಿಳಿ. ಲಕ್ಷ್ಮಿ ಎನ್ನುವ ಒಬ್ಬ ಬೇಟೆಗಾತಿ ಬೇಡರ ಹೆಂಗಸು ಪಂಜರದಲ್ಲೇ ಗಿಣಿನ ಎತ್ಕೊಂಡು ಬಂದಿದ್ದಾಳೆ. ಯಾಕೆ ಅಂದರೆ ಚಂದ್ರಾಪೀಡನೇ ಶೂದ್ರಕ. ಹೀಗೆ ಈ ಕ್ರಾನಾಲಜಿ ತಪ್ಪಬಾರ್ದು ಅಂತಲೇ ನಾವು ಒಂದು ಕಡೆಯಿಂದ ಹೇಳ್ಕೊಂಡು ಬರೋದು. ಇಲ್ಲಾಂದರೆ ಈಗ ಮತ್ತೆ ಹೇಳಬೇಕಾಗತ್ತೆ, ಇನ್ನೊಂದು ಪೂರ್ತಿ ಮುಗಿದ್ಮೇಲೆ ಯಾರಾದಮೇಲೆ ಯಾರು, ಯಾರಾದಮೇಲೆ ಯಾರು ಅಂತ. ಈ ಕೃತಿಯ ಆರಂಭ ಮೊದಲೇ ಹೇಳಿದ ಹಾಗೆ ವೈಶಂಪಾಯನ ಎಂಬ ಹೆಸರಿನ ಗಿಳಿ ವಿದಿಶಾ ನಗರದ ರಾಜನ ಕೈ ಸೇರುವಲ್ಲಿಂದ ಆರಂಭವಾಗುತ್ತದೆ. ಜ್ಞಾನಸಂಪನ್ನ ಶುಕವನ್ನು ಕಂಡ ಶೂದ್ರಕ ರಾಜ ವೈಶಂಪಾಯನ ಎಂಬ ಆ ಗಿಳಿಗೆ ಅಷ್ಟೊಂದು ಜ್ಞಾನ ಎಲ್ಲಿಂದ ಪ್ರಾಪ್ತವಾಯಿತು ಎಂದು ಕೇಳಿದಾಗ ಅದು ತನ್ನ ಕಥೆಯನ್ನು ಆರಂಭಿಸುತ್ತದೆ. ಈಗ ಗಿಳಿ ಹೇಳಿದ ಕತೆ ಅಂತ ಹೇಳ್ತೀವಿ ನಾವು ನಾಗವರ್ಮನ್ ಮಾಡುವಾಗ. ಇಲ್ಲಿ ಇವನಿಂದ ನಾಗವರ್ಮ ಸ್ವಲ್ಪ ಬದಲಾಯಿಸ್ಕೊಂಡಿದ್ದಾನೆ ಅನ್ನೋದು ನೆನಪಲ್ಲಿರಬೇಕು. ದಂಡಕಾರಣ್ಯದಲ್ಲಿನ ಒಂದು ಶಾಲ್ಮಲಿ ವೃಕ್ಷದ ಮೇಲೆ ತಾಯಿ ಇಲ್ಲದ ವೈಶಂಪಾಯನ ಗಿಳಿ ಮುದಿ ತಂದೆಯ ಆರೈಕೆಯಲ್ಲಿ ಬೆಳೆಯುತ್ತಿರುತ್ತದೆ. ಮಾತಂಗ ಎಂಬ ಬೇಡ ಬೇಟೆಗೆ ಬಂದಾಗ ಮರಿ ಕೆಳಗೆ ಬಿದ್ದು ಬದುಕುತ್ತದೆ. ಹಾರಿತನೆಂಬ ಋಷಿಪುತ್ರ ಮರಿಯನ್ನು ಆಶ್ರಮಕ್ಕೆ ಒಯ್ದು ಸಾಕುತ್ತಾನೆ. ಆ ಆಶ್ರಮ ಜಾಬಾಲಿ ಮುನಿಯದ್ದಾಗಿರುತ್ತದೆ ಹಾಗೂ ಹಾರೀತ ಜಾಬಾಲಿಯ ಪುತ್ರನಾಗಿರುತ್ತಾನೆ. ಹಾರೀತ ಶುಕ ಶಿಶುವನ್ನು, ಶುಕ ಅಂದರೆ ಗಿಣಿ, ಶಿಶು ಅಂದರೆ ಮರಿ ಅಂತ, ಗಿಣಿ ಮರಿಯನ್ನು ಆಶ್ರಮದಲ್ಲಿ ಇರಿಸಿ ಸಾಕುವುದಾಗಿ ಹೇಳಿದಾಗ ಜಾಬಾಲಿ ತನ್ನ ಮೈಸೊಕ್ಕಿನ ಫಲವನ್ನು ಅನುಭವಿಸುತ್ತಾನೆ ಎನ್ನುತ್ತಾರೆ. ಕೊಬ್ಬು ಕೊಬ್ಬು ಇವನಿಗೆ. ಅಲ್ಲಿ ಇವನು ಬಂದವನೇ ಆ ಮಹಾಶ್ವೇತ ಮೇಲೆ ಆ ಕಣ್ಣಾಕೆ ಅವಳ ಕೈಲಿ ಶಾಪ ತಗೊಂಡ ಅಂತ ಅರ್ಥ. ಉಳಿದ ಆಶ್ರಮವಾಸಿಗಳು ಹಾಗೇಕೆ ಹೇಳಿದಿರಿ, ಶುಕ ಶಿಶುವಿನ ಕಥೆಯೇನು ಎಂದು ಕೇಳಿದಾಗ ಜಾಬಾಲಿ ಕತೆ ಆರಂಭಿಸುತ್ತಾನೆ. ಈಗ ಜಾಬಾಲಿ ಹೇಳಿದ ಕತೆ ಅಂತ ಶುರುವಾಗುತ್ತೆ ಅಲ್ಲಿ. ಹೀಗೆ ವೈಶಂಪಾಯನ ಶುಕದ ಮೂಲಕ ಜಾಬಾಲಿ ಮುನಿಯ ಕತೆ ಹಾಗೂ ಜಾಬಾಲಿ ಮುನಿಯ ಮೂಲಕ ವೈಶಂಪಾಯನ ಶುಕದ ಪೂರ್ವಜನ್ಮದ ಕತೆ ಹೇಳುವ ಬಾಣಕವಿ ಕೊನೆಯಲ್ಲಿ ಎಲ್ಲ ಪಾತ್ರಗಳಿಗೂ ಇರುವ ಸಂಬಂಧಗಳನ್ನು ಅದ್ಭುತವಾಗಿ ತೆರೆದಿಡುತ್ತಾನೆ. ಅವನೇನು, ಅವನನ್ನು ಓದಿದ ನಾವು ಕೂಡ ಅದ್ಭುತವಾಗಿ ತೆರೆದಿಡ್ತೀವಿ ಆಮೇಲೆ ಬೇಕಾದ್ರೆ. ಕಥೆಯ ಅಂತ್ಯ ಓದಿದಾಗ ಎಂತಹ ಅದ್ಭುತ ಕಥೆ ಇದು ಎಂದೆನಿಸದೇ ಇರುವುದಿಲ್ಲ. ಇಂದು ನಾವು ಮೆಚ್ಚುವ ಕಾದಂಬರಿ ಎಂಬ ಹೆಸರಿನ ಪ್ರಕಾರವನ್ನೇ ಹುಟ್ಟುಹಾಕಿದ ಈ ಕಾದಂಬರಿ ಎಂಬ ಕಥೆಯನ್ನು ಎಷ್ಟು ಅದ್ಭುತವಾಗಿ ಹೆಣೆದಿದ್ದಾರೆ ಎಂದು ಯೋಚಿಸಿದಾಗ ಈ ಪ್ರಕಾರ ಇದೇ ಹೆಸರಿನಲ್ಲಿ ಮುಂದುವರಿದಿದ್ದರಲ್ಲಿ ಯಾವುದೇ ಅಚ್ಚರಿ ಇಲ್ಲ ಎನಿಸುತ್ತದೆ. ಅಂದರೆ ಕಾದಂಬರಿ ಪ್ರಕಾರಕ್ಕೆ ಹೇಳ್ತಾ ಇದ್ದಾರೆ. ಕಥೆಯುದ್ದಕ್ಕೂ ಸಂದರ್ಭಕ್ಕೆ ತಕ್ಕ ವಿಸ್ತೃತ ವಿವರಣೆಗಳು, ಉಪಮೆಗಳು, ರಾಜನೀತಿ, ಪ್ರೀತಿ, ಪ್ರೇಮ, ವಿರಹ ಎಲ್ಲವೂ ವಿವರಿಸಲಾಗದಷ್ಟು ಚೆನ್ನಾಗಿ ಬರೆಯಲ್ಪಟ್ಟಿವೆ. ನನಗಂತೂ ಮೂಲಕರ್ತರು ಬಾಣಕವಿಗೆ ಎಷ್ಟು ಗೌರವ ನೀಡುತ್ತೇವೋ ಅಷ್ಟೇ ಗೌರವ ಅನುವಾದ ಮಾಡಿದವರಿಗೂ. ಯಾರಿಗೆ? ಗಂಗಾಧರ ಮಡಿವಾಳೇಶ್ವರ ತುರ್ಮುರಿಯವರು ನೇರ ಅಲ್ಲಿಂದ ಅನುವಾದ ಇದು. ನಾಗವರ್ಮ ಚಂಪುನಲ್ಲಿ ಮಾಡಿದ್ದದು ಅಲ್ವಾ ಎನಿಸ್ತದೆ. ನಾಗವರ್ಮನ ಓದಿರೋದ್ರಿಂದ ನನ್ನ ಮೇಲೆ ನಾಗವರ್ಮನ ದಟ್ಟು ಛಾಯೆ ಬೀಳ್ತಾ ಇರುತ್ತೆ ಅಷ್ಟೆ. ಮೂಲ ಕಥೆಯನ್ನು ಬರೆಯಲು ಆರಂಭಿಸಿದ ಬಾಣಕವಿ ಕತೆ ಮುಗಿಯುವ ಮೊದಲೇ ಅಸ್ತಂಗತರಾದರೆಂದು, ಆ ಬಳಿಕ ಕಥೆಯನ್ನು ಅವರ ಪುತ್ರ ಭೂಷಣ್ ಭಟ್ಟ ಮುಗಿಸಿದರೆಂದು ಇತಿಹಾಸ ಹೇಳುತ್ತದೆ. ಕತೆ ಓದಿ ಮುಗಿಸಿದಾಗ ಈ ಅಂಶವೂ ನೆನಪಾಗಿ ಬಾಣಕವಿ ಎಲ್ಲಿಯವರೆಗೆ ಬರೆದಿರಬಹುದು, ಎಂಬ ಪ್ರಶ್ನೆಯು ಮನದಲ್ಲಿ ಮೂಡುತ್ತದೆ. ಈಗ ಗೊತ್ತಾಗೋದೇ ಇಲ್ಲ, ತಂದೆ ಬರೆದಿದ್ದನ್ನು ಮಗ ಮುಂದುವರಿಸ್ತಾ ಯಾವ ಜಾಗದಿಂದ ಮುಂದುವರಿಸ್ತಾ ಗೊತ್ತಾಗೋದಿಲ್ಲ. ಈ ತ್ರಿವೇಣಿ ಕೂಡ ಒಂದು ಕಾದಂಬರಿಯನ್ನು ಅರ್ಧ ಬರೆದು ಸತ್ತು ಹೋದ್ರಂತೆ, ಅದನ್ನು MC ಪದ್ಮ ಅನ್ನೋರು ಮುಂದುವರ್ಸಿದ್ರಂತೆ, ಎಲ್ಲಿಂದ ಮುಂದುವರ್ಸಿದ್ರು ಅಂತ ಗೊತ್ತಾಗೋದಿಲ್ಲ. ಆಮೇಲೆ ಕುಮಾರವ್ಯಾಸ 8 ಗದಾಯುದ್ಧಕ್ಕೆ ನಿಲ್ಲಿಸ್ಬಿಡ್ತಾನೆ ತನ್ನ ಕರ್ನಾಟಕ ಭಾರತ ಕಥಾಮಂಜರಿಯನ್ನು. ಆಮೇಲೆ ಇನ್ನೊಬ್ಬ ಬರ್ತಾನೆ, ಅವನು ತಿಮ್ಮಣ್ಣ ಕವಿ ಅಂತ ಕಾಣಿಸುತ್ತೆ, ಅವನು ಕೃಷ್ಣದೇವರಾಯನ ಆಸ್ಥಾನದಲ್ಲಿದ್ದವನು, ಅಲ್ಲಿಂದ ಮುಂದುವರಿಸ್ತಾನೆ. ಅಲ್ಲಿ ಗೊತ್ತು, ಯಾಕೆಂದರೆ ಗದಾಯುದ್ಧಕ್ಕೆ ನಿಂತಿದೆ ಅಂತ ಗೊತ್ತಲ್ವ, ಆದ್ದರಿಂದ ಅಲ್ಲಿಂದ ಮುಂದಕ್ಕೆ ಮುಗುಳಿ ಹೇಳ್ತಾರೆ, ಮೂಲ ಭಾಗದಲ್ಲಿರುವ ಉನ್ಮೀಲನ ಶಕ್ತಿ ಇಲ್ಲಿ ಇಲ್ಲ ಅಂದರೆ ಕುಮಾರವ್ಯಾಸನ ಚೆನ್ನಾಗಿ ಬರೆಯೋಕೆ ಇವನಿಗೆ ಅವನ ಹೆಸರು ನಾನು ಸ್ವಲ್ಪ ಮೊದಲನೇ ಸಲವೂ ತಪ್ಪು ಹೇಳಿದ್ದೆ, ಈ ಸಲವೂ ನನಗೆ ತಿಮ್ಮಣ್ಣನೋ ಕೆಂಪಣ್ಣ ಇರಲಾರದು, ತಿಮ್ಮಣ್ಣ ಕವಿ ಅಂತಾನೆ. ತಿಮ್ಮಣ್ಣ ಅಂದರೆ ತಿರುಪತಿ ತಿಮ್ಮಪ್ಪ ಅಂತ ಹೆಸರಿಟ್ಕೋತಾರೆ. ಅಂತಿಮ ಭಾಗದಲ್ಲಿ ಯಾರು ಏನು ಎಂದು ಹೇಳುವಾಗ ಕತೆ ಅತ್ಯಂತ ವೇಗವಾಗಿ ಸಾಗಿ ಒಂದಷ್ಟು ಗೊಂದಲ ಉಂಟಾಗುತ್ತದಾದರೂ ಮೆಲ್ಲಗೆ ಯೋಚಿಸಿದಾಗ ಎಲ್ಲವೂ ಅರ್ಥವಾಗಿ ಅದ್ಭುತ ಎಂಬ ಉದ್ಗಾರ ಹೊರಗೆ ಬರುತ್ತದೆ. ಬರೆದವರಿಗೂ ಅನುವಾದಿಸಿದವರಿಗೂ ಓದುವ ಅವಕಾಶ ಕಲ್ಪಿಸಿದವರಿಗೂ ಸಾಷ್ಟಾಂಗ ನಮಸ್ಕಾರಗಳು. ಕಾದಂಬರಿ ಪ್ರಿಯರು ಓದಲೇಬೇಕಾದ ಕಾದಂಬರಿ ಈ ಕಾದಂಬರಿ ಅಂಥೇಳಿ. ಆಮೇಲೆ ಏನು ಮಾಡಿದ್ದಾರೆ ನೋಡಿ, ಮುಖಪುಟದಲ್ಲಿ ತೋರಿಸ್ತೀನಿ ಮುಖಪುಟನ. ಶೀರ್ಷಿಕೆಯ ಕೆಳಗಿರುವ ಇನ್ ಕ್ಯಾನರೀಸ್ ಎಂಬ ಪದ ನೋಡಿ, ಇದರ ಅರ್ಥ ಕನ್ನಡದಲ್ಲಿ. ಇದನ್ನು 1915 ನಾವು ಓದಿದ್ದೀಗ, ಇದು ಅನುವಾದ ಆಗಿದ್ದು. ಆಗ ಕನ್ನಡ ಅನ್ನೋ ಪದ ಕೂಡ ಬರೀತಾರಲ್ಲ, ಯಾಕೆಂದರೆ ಕ್ರಿಶ್ಚಿಯನ್ ಪಾದ್ರಿಗಳು ಇದನ್ನೆಲ್ಲ ಮೊದಲು ಮಾಡಿದವರು, ಆಮೇಲೆ ನಮ್ಮವ್ರು ಮಾಡಿದ್ರು. ತುರ್ಮುರಿಯವ್ರಿಗಿಂತ ಮುಂಚೆ ಇದನ್ನೆಲ್ಲ ಬೇಕಷ್ಟೇ ಎಡಿಟ್ ಮಾಡಿದವರೇ ರೈಸು ಮತ್ತು ಕಿಟ್ಟಲು ಅವರೆಲ್ಲ. ಆವಾಗ ಅವ್ರಿಗೆ ಕನ್ನಡ ಅನ್ನೋದು ಹೊರಡ್ತಿರ್ಲಿಲ್ಲ, ಕ್ಯಾನರೀಸ್ ಅಂತ. ಕಿಟ್ಟಲ್ ಬರೆದ ಕನ್ನಡ ಸಾಹಿತ್ಯ ಚರಿತ್ರೆಯ ಹೆಸರು ಹಿಸ್ಟ್ರಿ ಆಫ್ ಕ್ಯಾನರೀಸ್ ಲಿಟ್ರೇಚರ್ ಅಂತ, ಇಂಗ್ಲೀಷಲ್ಲಿ ಹಿಸ್ಟ್ರಿ ಆಫ್ ಕ್ಯಾನರೀಸ್ ಲಿಟ್ರೇಚರ್ ಅಂತ. ಅವರೇ ನಿಘಂಟನ್ನು ಬರೆದ್ರು ಅಂತ ಅನ್ನೋದು ನೆನಪಿರಲಿ. ಹಾಗಾಗಿ ಇದನ್ನು ನೋಡುವಾಗ ನೋಡಿ ಎಷ್ಟು ಹಳೇದು ಪುಸ್ತಕ ಅಂದರೆ, ಅಲ್ಲಿ ಕ್ಯಾನರೀಸ್ ಅಂತ ಬರೆದಿದೆ ನೋಡಿ, ಕಾದಂಬರಿ ಇನ್ ಕ್ಯಾನರೀಸ್ ಅಂತ, ಬಾಣಕವಿಯ ಕಾದಂಬರಿ. ಲೈಬ್ರರಿಯಿಂದ ತಗೊಂಬಂದಿರೋ ಪುಸ್ತಕ, ಅದರಿಂದ ಲೈಬ್ರರಿ ಕಾರ್ಡ್ ಕೂಡ ಅಲ್ಲಿ ಅಂಟಿಸ್ಬಿಟ್ಟು ಈ ಕಡೆ ಆ ಕಡೆ ಹಾಳೆ ಹರಿದೋಗಿ ಟ್ಯಾಪೆ ಹಾಕಿರೋದು, ಆ ಮೇಲ್ಗಡೆ ಎಲ್ಲ ಹೊರ್ಟೋಗಿರೋದು, ಲೈಬ್ರರಿ ನಂಬರ್ ಕೂಡ ಇದೆ ನೋಡಿ ಇಲ್ಲಿ ಮೇಲೆ 28 ಅಂತ ಹೇಳಿ. ಸೊ ಹೀಗಾಗಿ ಇದರ ಬಗ್ಗೆ ನನಗೆ ಪಾಪ ಯಾರೋ ಬಾಣಭಟ್ಟನ ಬಗ್ಗೆ ಬರೀರಿ ಅಂದಾಗ ನಾನು ಇಲ್ಲ ಅವನು ಸಂಸ್ಕೃತದವನು, ಇದು ಕನ್ನಡ ಸಾಹಿತ್ಯ ಚರಿತ್ರೆ ಅಂದೆ. ನನಗೆ ಅರಿವಿರಲಿಲ್ಲ, ಸಂಸ್ಕೃತದ ಕಾದಂಬರಿನೇ ತಾನೇ ಕನ್ನಡಕ್ಕೆ ಬಂದಿದ್ದು ನಾಗವರ್ಮ. ಆದರೆ ಇದರ ವಿಸ್ತಾರವಾದ ಕಥೆಯನ್ನು ನಾನು ಒಂದನೇ ನಾಗವರ್ಮ ಅನ್ನೋ ವಿಡಿಯೋದಲ್ಲಿ ಹೇಳಿದ್ದೀನಿ. ಅದನ್ನೆಲ್ಲ ಇಲ್ಲಿ ಹೇಳೋದು ಬೇಡ, ಯಾಕೆ ನಿಂಗೆ ಬಾಣಭಟ್ಟನ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅದರಿಂದ ಗ್ರಹಿಸಿದವ್ರು ಯಾವ ರೀತಿ ಗ್ರಹಿಸಿದಾರೋ ಅದನ್ನ ಆ ರೀತಿ ಹೇಳಿದ್ದಾರೆ. ಮತ್ತು ಬಾಣಭಟ್ಟಂಗೂ ನಾಗವರ್ಮಂಗೂ ವ್ಯತ್ಯಾಸ ಇದೆ ಒಂದು ಸ್ವಲ್ಪ ಕಿಂಚಿತ್ತು. ಆ ಕಥೆಯನ್ನು ನಿನ್ನ ಮೇಲೆ ಹೇಳೋಕ್ಕಾಗಲ್ಲ.
ಮತ್ತು ನೀವು ಇದು ಅನುವಾದ ಅನ್ನುವ ಘಟಕದಲ್ಲಿ ಬರುವ ಮಡವಾಳೇಶ್ವರ ತುರ್ಮುರಿಯವ್ರ ಬಗ್ಗೆ ಮತ್ತು ಕಾದಂಬರಿ ಬಗ್ಗೆ ಅವೆರಡಕ್ಕೂ ಒಂದಕ್ಕೊಂದು ಲಿಂಕ್ ಇದೆ. ಅವೆರಡನ್ನು ನೋಡಿಕೊಂಡು ಇದಕ್ಕೇನು ಬೇಕು, ಅನುವಾದ ಅನ್ನುವ ಘಟಕಕ್ಕೆ ಏನು ಬೇಕೋ ಅಷ್ಟನ್ನು ಮಾಡ್ಕೊಳ್ಬಹುದು. ನೀವು ಸಾಹಿತ್ಯ ಚರಿತ್ರೆ ಓದುವಾಗ ಒಂದನೇ ನಾಗವರ್ಮ ಅನ್ನುವ ವಿಡಿಯೋನ ನೋಡಬಹುದು. ನಮಸ್ಕಾರ.